Let's look at a lesson from Siri Kannada grade 6. The name of this lesson is Siddharudhara Jatre. So, Siddharudhara, he was a saint or a monk and he has his mata. Mata is similar to saying monastery in English. So, he has this in Publi, which is in uh, Karnataka state, Darwad district. So, it is uh, this lesson talks about what his monastery does, how the monastery influenced people, and how it played an active part even during freedom struggle. So, we will see all this in detail in this lesson. <coughs> so, let's start the lesson. So, Dharavad is a district, in that district, there is a city called as Hubbali. ವಿಚ್ ಇಸ್ ಅ ವೆರಿ ಬಿಗ್ ಸಿಟಿ ಅದು ವ್ಯಾಪಾರಕ್ಕಾಗಿ ಹೆಸರಾಗಿದೆ ಇಟ್ಸ್ ಆಲ್ಸೋ ನೋನ್ ಆಸ್ ದ ಬಿಸ್ನೆಸ್ ಡಿಸ್ಟ್ರಿಕ್ಟ್ ಅದು ವಿದ್ಯಾ ಕೇಂದ್ರವೂ ಹೌದು ಅಂಡ್ ಇಟ್ ಇಸ್ ಆಲ್ಸೋ ಅನ್ ಎಜುಕೇಶನಲ್ ಸೆಂಟರ್ ಬಿಕಾಸ್ ಅ ಲಾಟ್ ಆಫ್ ಎಜುಕೇಶ್ನಲ್ ಇನ್ಸ್ಟಿಟ್ಯೂಷನ್ಸ್ ಆರ್ ಪ್ರೆಸೆಂಟ್ ಇನ್ ಹುಬ್ಬಳ್ಳಿ ಅಲ್ಲಿ ದೊಡ್ಡ ಮಠಗಳು ಇವೆ ಮಠ ಇಸ್ ಲೈಕ್ ರಿಲಿಜಿಯಸ್ ಪ್ಲೇಸ್ ವಿಚ್ ಇಸ್ ವಿಚ್ ಇಸ್ ಸಿಮಿಲರ್ ಟು ವಾಟ್ ವಿಸ್ಟ್ರಿ ಇನ್ ಇಂಗ್ಲಿಷ್ ಅವುಗಳಲ್ಲಿ ಸಿದ್ಧಾರೂಢ ಸ್ವಾಮಿಯ ಮಠವು ಒಂದು ಸೊ ಒನ್ ಆಫ್ ದ ಮೊನಾಸ್ಟ್ರಿ ಇಸ್ ದಟ್ ಆಫ್ ಶ್ರೀ ಸಿದ್ಧಾರೂಢ ಪ್ರತಿ ವರ್ಷವೂ ಶಿವರಾತ್ರಿಯ ದಿನ ಅಲ್ಲಿ ಜಾತ್ರೆ ಕೂಡುತ್ತದೆ ಸೊ ಎವ್ರಿ ಇಯರ್ ಡ್ಯೂರಿಂಗ್ ಶಿವರಾತ್ರಿ ದರ್ ಇಸ್ ಅ ಜಾತ್ರೆ ಜಾತ್ರೆ ಮೀನ್ಸ್ ಲೈಕ್ ಅ ವಿಲೇಜ್ ಫೆಸ್ಟಿವಲ್ ದಟ್ ಹ್ಯಾಪನ್ಸ್ ದಟ್ ಟೇಕ್ಸ್ ಪ್ಲೇಸ್ ದಟ್ ಜಾತ್ರೆಯ ದಿನ ಎಲ್ಲಿ ನೋಡಿದರೂ ಜನರ ಗದ್ದಲವೇ ಗದ್ದಲ ಸೊ ಆನ್ ಡೇ ಆಫ್ ದಟ್ ಫೆಸ್ಟ್ ದರ್ ಇಸ್ ಸೋ ಮಚ್ ಆಫ್ ಕ್ರೌಡ್ ದರ್ ಜನಸಾಗರ ಸೊ ದರ್ ಇಸ್ ಓಷನ್ ಆರ್ ಸಿ ಆಫ್ ಪೀಪಲ್ ಅಟ್ ದ ರೈಲ್ವೆ ಸ್ಟೇಷನ್ಸ್ ಬಸ್ ಸ್ಟೇಷನ್ಸ್ ಸುತ್ತಲಿನ ಹಳ್ಳಿಗಳಿಂದ ಮಾತ್ರವಲ್ಲ ದೂರ ದೂರದ ಊರುಗಳಿಂದಲೂ ಸಿದ್ದಾರೂಢ ಸ್ವಾಮಿಯ ಭಕ್ತರು ಅಂದು ಜಾತ್ರೆಗೆದ್ದು జమాయిసువరు సో నాట్ జస్ట్ ఫ్రమ్ ది సౌరౌండింగ్ విలేजेस ఫ్రమ్ వెరీ ఫార్ ఆఫ్ ప్లేసెస్ ఆల్సో డివోటీస్ ఆఫ్ శ్రీ సిద్ధారూడ స్వామి దే ఆల్ గ్యాదర్ ఫర్ ద ఫెస్టివల్ నేరేయూరాద अदर अदर గుంజియ చాలయ మక్కడు ఈ జాత్రయను చూడలో పరటరు సో దేర్ ఇస్ అ ನೇಬರ್ ಇನ್ ವಿಲೇಜ್ ಗಾಲ್ಡ್ ಅದರ ಗುಂಜಿ ಚಿಲ್ಡ್ರನ್ ಫ್ರಾಮ್ ದಟ್ ವಿಲೇಜ್ ಡಿಸೈಡೆಡ್ ಟು ಗೋಡ್ ಸಾಮಾನುಗಳನ್ನು ತಮ್ಮ ಬ್ಯಾಗುಗಳಲ್ಲಿ ಹಾಕಿಕೊಂಡು ಸಜ್ಜಾದರು ಸೊ ದೇ ಟುಕ್ ದ ನೆಸೆಸರಿ ಥಿಂಗ್ಸ್ ಪುಟ್ ಇಟ್ ಇನ್ ದಿಯರ್ ಬ್ಯಾಗ್ ಅಂಡ್ ದೇ ಗಾಟ್ ರೆಡಿ ಟು ಗೋ ಟು ದ ಫೆಸ್ಟಿವಲ್ ಸದಾನಂದನು ಆರನೆಯ ತರಗತಿಯ ಹಿರೇಮಣಿ ಸೊ ಸದಾನಂದ He is a student of 6th grade and he is the class monitor of his class. So he took his classmates along with his classmates. He went to see the festival. So they just didn't go on their own. Even their teacher went with them. Their class teacher also followed them. So, the entire way where they had to go to that place, they they were disciplined. Okay, They, they followed strict school rules and they went. They were singing and uh, talking to each other, and they maintained discipline and they were walking. ಆಗಾಗ ಹುಡುಗರು ಒಂದಿಲ್ಲೊಂದು ಪ್ರಶ್ನೆಯನ್ನು ಗುರುಗಳಲ್ಲಿ ಕೇಳುವುದು ಆ ಪ್ರಶ್ನೆಗಳಿಗೆ ಗುರುಗಳು ಉತ್ತರಿಸುವುದು ನಡೆ ನಡೆದಿತ್ತು ಸೊ ವೆಲ್ ದರ್ ವಾಕಿಂಗ್ ದೇ ವರ್ ಕ್ಯೂರಿಯಸ್ ದೇವ್ ಆಸ್ಕ್ ಸಮ್ ಕ್ವೆಸ್ಟನ್ಸ್ ಟು ದ ಟೀಚರ್ ಅಂಡ್ ದ ಟೀಚರ್ ಆಲ್ಸೋ ವುಡ್ ರಿಪ್ಲೈ ಟು ದೆಮ್ ಸೊ ದಿಸ್ ವೆಂಟ್ ಆನ್ ದ ಸ್ಟೂಡೆಂಟ್ಸ್ ಆಸ್ಕಿಂಗ್ಸ್ ಅಂಡ್ ಟೀಚರ್ ರಿಪ್ಲೈಂಗ್ ದೆಮ್ ಆನ್ ದ ವೇ ಆಸ್ ದೇವರ್ ವಾಕಿಂಗ್ ದೇ ಕೆ ಡೂಯಿಂಗ್ ದಿಸ್ ತರಗತಿಯ ಚೂಟಿ ಹುಡುಗ ರುಸ್ತುಮ್ ಗುರುಗಳೇ ಈ ಸಿದ್ಧಾರೂಢ ಮಠ ಇತಿಹಾಸ ಏನು ಇದು ಎಷ್ಟು ವರ್ಷಗಳಿಂದ ಇದೆ ಎಂದು ಕೇಳಿದನು ಸೊ ಒನ್ ಆಫ್ ದ ಸ್ಮಾರ್ಟ್ ಬಾಯ್ಸ್ ಫ್ರಮ್ ದರ್ ಕ್ಲಾಸ್ ರುಸ್ತುಮ್ ಹಿ ಆಸ್ ಟೀಚರ್ ಟೀಚರ್ ವಾಟ್ ಇಸ್ ದ ಹಿಸ್ಟ್ರಿ ಆಫ್ ದಿಸ್ ಮಠ ಆಂಡ್ ಫ್ರಮ್ ಹೌ ಮೆನಿ ಇಯರ್ಸ್ ಇಸ್ ಇಟ್ ದರ್ ಹಿಯರ್ ಸೊ ದ ಟೀಚರ್ ಇಸ್ ನೌ ರಿಪ್ಲೈ ಟು ದ ಸಿದ್ಧಾರೂಢರು ಒಬ್ಬರ್ ಒಬ್ಬರು ಮಹಾನ್ ಸಂತರು ಅವರು ಮೂಲತಃ ಬೀದರ್ ಜಿಲ್ಲೆಯ ಚಳಕಾಪುರದವರು ಸೊ ಹಿ ಗ್ರೇಟ್ ಸೈಂಟ್ ಸಿದ್ದಾರೂಢ ಹಿ ವಾಸ್ ಅಂಡ್ ಹಿ ಬಿಲಾಂಗ್ ಟು ಅ ಪ್ಲೇಸ್ ಕಾಲ್ಡ್ ಆಸ್ ಚಳಕಾಪುರ ವಿಚ್ ಇಸ್ ಇನ್ ಬೀದರ್ ಡಿಸ್ಟ್ರಿಕ್ಟ್ ಸಾವಿರದ ಎಂಟು ನೂರ ಮೂವತ್ತಾರಲ್ಲಿ ಹುಟ್ಟಿದರು ಸೊ ವಾಸ್ ಹಿನ್ ಇನ್ ಏಟೀನ್ ಥರ್ಟಿ ಸಿಕ್ಸ್ ಚಿಕ್ಕಂದಿನಿಂದಲೇ ಅವರಿಗೆ ಜೀವನದ ಐಹಿಕ ಸುಖ ಭೋಗಗಳಲ್ಲಿ ವಿರಕ್ತ ವಿರಕ್ತಿ ಬಂದು ಸನ್ಯಾಸವನ್ನು ಸ್ವೀಕರಿಸ ಸ್ವೀಕಾರ ಮಾಡಿದರು ಸೊ ಫ್ರಮ್ ಅ ವೆರಿ ಯಂಗ್ ಏಜ್ ಹಿ ಹಿರಿನೌನ್ಸ್ಡ್ ದ ವರ್ಲ್ಡ್ ಪ್ಲೆಜರ್ಸ್ ಎನಿಥಿಂಗ್ ಮೆಟೀರಿಯಲಿಸ್ಟಿಕ್ ಹಿ ಡಿಡ್ ನಾಟ್ ಲೈಕ್ ಹಿ ಡಿಡ್ ನಾಟ್ ಗೆಟ್ ಅಟ್ರಾಕ್ಟೆಡ್ ಟು ಎನಿಥಿಂಗ್ ಮೆಟೀರಿಯಲಿಸ್ಟಿಕ್ ಅಂಡ್ ಹಿ ರಿನೌನ್ಸ್ ದಿಸ್ ವರ್ಲ್ಡ್ ಪ್ಲೇಜರ್ಸ್ ಅಂಡ್ ಹಿ ಬಿಕೇಮ್ ಅ ಮಾಂಕ್ ಮನೆ ಬಿಟ್ಟು ಲೋಕ ಸಂಚಾರಿಯಾದರು ಸೊ ಹಿ ಲೆಫ್ಟ್ ಇಸ್ ಹೌಸ್ ಹಿ ಲೆಫ್ಟ್ ಇಸ್ ರಿಲೇಟಿವ್ಸ್ ಹಿ ಲೆಫ್ಟ್ ಇಸ್ ಪ್ಲೇ ವಿಲೇಜ್ ಅಂಡ್ ಹಿ ಸ್ಟಾರ್ಟೆಡ್ ಗೋಯಿಂಗ್ ಅರೌಂಡ್ ಪ್ಲೇಸಸ್ ಹಾಗೆ ಊರಿಂದೂರು ಸಂಚರಿಸುತ್ತಿದ್ದ ಸ್ವಾಮಿಗಳು ತನ್ನ ನಲವತ್ ಒಂದನೆಯ ವಯಸ್ಸಿನಲ್ಲಿ ಹುಬ್ಬಳ್ಳಿಯಲ್ಲಿ ನೆಲೆ ನಿಂತರು ಸೊ ಲೈಕ್ ದಿಸ್ ಹಿ ವಾಸ್ ಮೂವಿಂಗ್ ಫ್ರಮ್ ಪ್ಲೇಸ್ ಟು ಪ್ಲೇಸ್ ಅಂಡ್ From a village to village, he kept moving around, and in his uh, 41st year, he decided to make Hubali his permanent place and make that his base. So, he selected this as his workplace. Workplace means he established a monastery there and he worked for the upliftment of all the poor people around there. ನಂಬಿ ಬಂದವರಿಗೆ ಅಭಯ ನೀಡಿದರು ಸೊ ಪೀಪಲ್ ಹೂ ಟ್ರಸ್ಟ್ ಅಂಡ್ ಕೇಮ್ ಆಸ್ಕಿಂಗ್ ಹಿಮ್ ಹೆಲ್ಪ್ ಹಿಡ್ ದೇವರ ಭಕ್ತಿಯಿಂದ ಸಕಲ ಕಷ್ಟಗಳು ದೂರಾಗುತ್ತವೆ ಎಂಬ ಪ್ರೇರಣೆ ತುಂಬಿದರು ಸೆಟ್ ಗಾಡ್ಸ್ ಇಫ್ ಯು ಹ್ಯಾವ್ ಡಿವೋಷನ್ ಟುವರ್ಡ್ಸ್ ಗಾಡ್ ಅಂಡ್ ಪ್ರೇ ಗಾಡ್ ಹೋಲ್ ಹಾರ್ಟೆಡ್ಲಿ ಆಲ್ ದಿಕಲ್ಟೀಸ್ ದಟ್ ಯು ಫೇಸ್ ವಿಲ್ ಡಿಸರ್ ಸೊ ದಿಸ್ ಇಸ್ ಹೌ ಹೀ ಮೋಟಿವೇಟೆಡ್ ಪೀಪಲ್ ಟು ಪ್ರೇ ಅಂಡ್ ಟ್ರಸ್ಟ್ ಇನ್ ಗಾಡ್ ಓಂ ನಮ ಶಿವಾಯ ಎಂಬ ಪಂಚಾಕ್ಷರಿ ಮಂತ್ರವನ್ನು ಜಾತಿ ಭೇದಗಳಿಲ್ಲದೆ ಎಲ್ಲರಿಗೂ ಸಮಾನವಾಗಿ ಬೋಧಿಸಿದರು ಎಂದರು ಗುರುಗಳು ಆಂಡ್ ಹೀ ಟ್ರೀಟೆಡ್ ಎವ್ರಿಬಡಿ ಈಕ್ವಲಿ ಪೀಪಲ್ ಫ್ರಮ್ ಆಲ್ Status of society, people from all different kinds of religion, everybody were treated equally, and he preached them this mantra on Namashivaya. Guru Gale, Mata yendarenu, Adu Yenu Kelasa Maduk Tade, Yendu Prashni siralu, Hasina. So Hasina is now wanting to know what do you mean by a mata? And what what are the work or what is the thing, work that they undertake in these places? Hasina. ಮಠ ಎಂಬುದು ಹಿಂದೂ ಧರ್ಮದಲ್ಲಿರುವ ಒಂದು ಸಾಮಾಜಿಕ ವ್ಯವಸ್ಥೆ ಸೊ ನಾವು ಟೀಚರ್ಸ್ ಎಕ್ಸ್ಪ್ಲೇನಿಂಗ್ ವಾಟ್ ಅ ಮಠ ಅವರೀ ಮೀನ್ಸ್ ಸೊ ಅ ಆಫ್ ಹಿಂದೂ ರಿಲಿಜನ್ ಇಟ್ಸ್ ಅ ಸೋಷಿಯಲ್ ಎಸ್ಟಾಬ್ಲಿಷ್ಮೆಂಟ್ ವಿಚ್ ಇಸ್ ಫಾಲೋಡ್ ಇನ್ ದ ಹಿಂದೂ ರಿಲಿಜನ್ ಸಮಾಜದ ಮಂದಿಗೆ ಕಷ್ಟ ಕಾಲದಲ್ಲಿ ಒಂದು ಭರವಸೆ ಬೇಕಾಗುತ್ತದೆ ಸೊ ಇನ್ ದ ಸೊಸೈಟಿ ಪೀಪಲ್ ಆರ್ ಡಿಫಿಕಲ್ಟೀಸ್ ದ ನೀಡ್ ಅನ್ ಅಶ್ಯೂರೆ ಗೊಂದಲಗಳಿಗೆ ಪರಿಹಾರ ಕೊಡುವ ಒಬ್ಬರು ಹಿರಿಯ ವ್ಯಕ್ತಿ ಬೇಕಾಗುತ್ತಾರೆ ಅಥವಾ ಕಷ್ಟ ಕಾರ್ಪಣ್ಯಗಳು ಏನೂ ಇಲ್ಲದಿದ್ದರೂ ಒಟ್ಟಾರೆಯಾಗಿ ಮಾನಸಿಕ ನೆಮ್ಮದಿಗಾಗಿ ಮನುಷ್ಯ ಒಂದಿಲ್ಲೊಂದು ವ್ಯವಸ್ಥೆಯನ್ನು ಹುಡುಕುತ್ತ ಹುಡುಕುತ್ತಲೇ ಇರುತ್ತಾನೆ ಅಲ್ಲವೇ ಸೊ If people are troubled, they want to find a solution for their trouble. They want a uh, advice from somebody who is very elderly and who has experienced all such difficulties in life. So people in search of solution come here. Or if people have no trouble, no problem, but they want some peace of mind, even for that, they search for an establishment or a center where they can learn how to keep calm themselves and have a peace of mind so these matas or these monasteries are the one which provide that assurance and security okay the social assurance and security that if you are facing any difficulty there are people to help you out there are establishments which will try and help and make you come out of your troubles and difficulties so the, most of the monasteries which are available in the society they always uh, do one or the other kind of social welfare that is the main aim of such monasteries ಅವು ಬಡಬಗ್ಗರಿಗೆ ಧನ ಸಹಾಯ ಮಾಡಬಹುದು ಸೊ ವಾಟ್ ಆರ್ ಆಲ್ ಡಿಫ್ರೆಂಟ್ ವೇಸ್ ದಟ್ ಮೊನಾಸ್ಟ್ರೀಸ್ ವಿಲ್ ಹೆಲ್ಪ್ ಪೀಪಲ್ ಸೊ ದೇ ಮೈಟ್ ಗಿವ್ ಸಮ್ ಫೈನಾನ್ಷಿಯಲ್ ಹೆಲ್ಪ್ ಫಾರ್ ಪುವರ್ ಪೀಪಲ್ ವಿದ್ಯಾರ್ಥಿಗಳಿಗೆ ಊಟ ವಸತಿ ನೀಡಬಹುದು ಫಾರ್ ಸ್ಟೂಡೆಂಟ್ಸ್ ದೇ ಮೈಟ್ ಪ್ರೊವೈಡ್ ಫುಡ್ ಅಂಡ್ ಶೆಲ್ಟರ್ ಮೀನ್ಸ್ ದೇ ಮೈಟ್ ಹ್ಯಾವ್ ಲೈಕ್ ಹಾಸ್ಟೆಲ್ಸ್ ಫಾರ್ ವೆರಿ ಪುವರ್ ಸ್ಟೂಡೆಂಟ್ಸ್ ದಿಕ್ಕು ತೋಚದವರಿಗೆ ಮಾನಸಿಕ ನೆಮ್ಮದಿ ನೀಡುವ ಉಪದೇಶ ಮಾಡಬಹುದು ಸೊ ಪೀಪಲ್ ಹೂ ಆರ್ ಕನ್ಫ್ಯೂಸ್ ನಾಟ್ ಹ್ಯಾಪಿ ವಿತ್ ಲೈಫ್ ಫಾರ್ ದೆಮ್ ದೇ ಶೋ ಅ ವೇ ಆಫ್ ಹ್ಯಾವಿಂಗ್ ಪೀಸ್ ಆಫ್ ಮೈಂಡ್ ದೇ ದೇ ಇನ್ಸ್ಟ್ರಕ್ಟ್ ವಾಟ್ ಟು ಡೂ ಟು ಗೆಟ್ ಪೀಸ್ ಆಫ್ ಮೈಂಡ್ ಧಾರ್ಮಿಕ ಕಾರ್ಯಕ್ರಮಗಳು ನಡೆಯಬಹುದು ರಿಲಿಜಿಯಸ್ ಪ್ರೋಗ್ರಾಮ್ಸ್ ಕೆನ್ ಟೇಕ್ ಪ್ಲೇಸ್ ಯರ್ ಮಹಾಕಾವ್ಯಗಳನ್ನು ಪುರಾಣಗಳನ್ನು ಜನರಿಗೆ ತಲುಪಿ ತಲುಪಿಸುವ ಕೆಲಸ ಮಾಡಬಹುದು ಸೊ ದೇ ಮೈಟ್ Preach and tell stories from the great epics and the big uh, poems and epics of ancient times. ಧರ್ಮದೊಳಗಿನ ಅನೇಕ ತತ್ವಶಾಸ್ತ್ರದ ವಿಚಾರಗಳನ್ನು ಪಂಡಿತರ ಪ್ರವಚನಗಳು ಪ್ರವಚನಗಳ ಮೂಲಕ ಜನರಿಗೆ ತಲುಪಿಸಬಹುದು ಸೊ ದ ಪ್ರಿನ್ಸಿಪಲ್ಸ್ ಅಂಡ್ ಟೀಚಿಂಗ್ಸ್ ಆಫ್ ದ ರಿಲಿಜನ್ ಆಫ್ ವೇರಿಯಸ್ ರಿಲಿಜನ್ಸ್ ದಟ್ ಕ್ಯಾನ್ ಬಿ ಮೇಡ್ ಟು ರೀಚ್ ಟು ದ ಪೀಪಲ್ ಇನ್ ದ ಫಾರ್ಮ್ ಆಫ್ ಹ್ಯಾವಿಂಗ್ ಡಿಸ್ಕೋರ್ಸಸ್ ಅಂಡ್ People will come and talk about all those principles in a very simple way where you can understand and follow. So, there will be a lot of religious discourses that can take place in these monasteries. So, monasteries are like a lighthouse. Okay, you would have seen that in the seashores because these monasteries, they show, I mean, not uh, monasteries, the lighthouse, they show light during the night to all the ships for them to travel properly. So it's like a lighthouse. Monasteries are like a lighthouse which you see on the seashore. They are showing a path to all the ships traveling. So monasteries show us a path, a religious or a social path, so that we can cross. ಪಾಸ್ ಓವರ್ ಆರ್ ಡಿಫಿಕಲ್ಟೀಸ್ ಈ ಎಲ್ಲ ಚರ್ಚೆ ಸಂವಾದಗಳು ದಾರಿಯುದ್ದಕ್ಕೂ ನಡೆದುದರಿಂದ ವಿದ್ಯಾರ್ಥಿಗಳಿಗೆ ದಾರಿಯ ದಣಿವು ಎಲ್ಲಷ್ಟು ಅನಿಸಲಿಲ್ಲ ಅವರೆಲ್ಲರೂ ಮಠಕ್ಕೆ ಬಂದರು ಸೊ ದೇರ್ ವಾಸ್ ಸಚ್ ಸೊ ಮಚ್ ಆಫ್ ಡಿಸ್ಕಶನ್ಸ್ ಅಂಡ್ ಪೀಪಲ್ ಅಂಡ್ ದ ಸ್ಟೂಡೆಂಟ್ಸ್ ಅಂಡ್ ಟೀಚರ್ ಟಾಕಿಂಗ್ ಅಂಡ್ ಸ್ಪೀಕಿಂಗ್ ಟು ಈಚ್ ಅದರ್ ಆನ್ ದ ವೇ ಥ್ರೂ ಔಟ್ ದ ವೇ ದೇ ಕೆಪ್ ಡಿಸ್ಕಸಿಂಗ್ ಆಲ್ ದಿಸ್ ಸ್ಟೂಡೆಂಟ್ಸ್ ಡಿ ನಾಟ್ ಇವನ್ ನೋ ದ್ ದೇ ದೇ ಆರ್ ಟಯರ್ಡ್ ಆಫ್ ವಾಕಿಂಗ್ ಟು ದ ಜಾತ್ರೆ ಜಾತ್ರೆ ಇಸ್ ದ ಫೆಸ್ಟಿವಲ್ ಓಕೆ ದೇ ರೀಚ್ ದ್ಲೇಸ್ ಬೈ ಹ್ಯಾವಿಂಗ್ ಸಚ್ ಅ ಗುಡ್ ಡಿಸ್ಕಷನ್ ದಟ್ ದೇ ಡಿಟ್ ಇವನ್ ರಿಯಲೈಸ್ ದಟ್ ದೇ ಹಾರ್ ಸೋ ಟಯರ್ಡ್ ವಾಕಿಂಗ್ ಸದಾನಂದ ಗುರುಗಳೇ ಮಠದ ಪಡಸಾಲೆಯಲ್ಲಿ ಬಹಳ ಜನರು ಸೇರಿದ್ದಾರೆ ಅವರು ಭಜನೆ ಮಾಡುತ್ತಿದ್ದಾರೆ ನಾವು ಒಳಗೆ ಹೋಗೋಣ ಸೊ ಸದಾನಂದ ಇಸ್ಟಿಂಗ್ ಟೀಚರ್ ಇನ್ ದ ನಾವು ಒಳಗೆ ಹೋಗೋಣ್ ಗುರುಗಳು ಬಾಲಕರೇ ಎಲ್ಲಿ ನೋಡಿದರೂ ಭಜನೆ ನಡೆದಿದೆ ಸೊ ಟೀಚರ್ ವೆರ್ವರ್ ಯು ಸಿಲ್ ಆರ್ ಸಿಂಗಿಂಗ್ ಭಜನ್ಸ್ ಡಿವೋಷನಲ್ ಸಾಂಗ್ಸ್ ಆಚೆಗೆ ಅಡುಗೆ ಮನೆ ಇದೆ ಅಲ್ಲಿಯೂ ಭಜನೆ ನಡೆಯುತ್ತಿದೆ ಈವನ್ ಇನ್ ದ ಕಿಚನ್ ಐ ಕೆನ್ ಯೋ ಪೀಪಲ್ ಸಿಂಗಿಂಗ್ ಸಾಂಗ್ಸ್ ಡಿವೋಷನಲ್ ಸಾಂಗ್ಸ್ ಹೊರಗಿನ ಬಯಲಿನಲ್ಲಿ ಬಯಲಲ್ಲಿ ನೋಡಿ ಕೆಲವು ಜನ ಅಡುಗೆ ಪಾತ್ರೆಗಳನ್ನು ತೊಳೆಯುತ್ತಿದ್ದಾರೆ ಅವರೂ ಭಜನೆ ಮಾಡುತ್ತಿದ್ದಾರೆ ಸೊ ದರ್ ಇಸ್ ಅ ಓಪನ್ ಫೀಲ್ಡ್ ಔಟ್ಸೈಡ್ ದ ಮಠ ದೇ ಆರ್ ಆಲ್ಸೋ ಪೀಪಲ್ ಆರ್ ವಾಷಿಂಗ್ ವೆಸಲ್ಸ್ ವಾಷಿಂಗ್ ದ ಕಿಚನ್ ವೆಸಲ್ಸ್ ಯುಟೆನ್ಸಿಲ್ಸ್ ಅಂಡ್ ದೇ ಆರ್ ಆಲ್ಸೋ ದೇ ಆರ್ ಸಿಂಗಿಂಗ್ ಭಜನ್ಸ್ ಯಾರು ಯಾವ ಕೆಲಸದಲ್ಲಿ ತೊಡಗಿದ್ದರೂ ಭಜನೆ ಮಾಡುತ್ತಾ ಕೆಲಸ ಮಾಡುತ್ತಿದ್ದಾರೆ ಸೊ ಇನ್ ವಾಟ್ ಎವರ್ ಎವರ್ ದ ಪೀಪಲ್ ಆರ್ ಡೂಯಿಂಗ್ ಅಲಾಂಗ್ ವಿತ್ ದಟ್ ದೇ ಆರ್ ಆಲ್ಸೋ ಸಿಂಗಿಂಗ್ ಸಾಂಗ್ಸ್ ಡಿವೋಷನಲ್ ಸಾಂಗ್ಸ್ ಅಂಡ್ ಭಜನ್ಸ್ ಜಾತ್ರೆಗೆ ಬಂದ ಪರ ಊರಿನ ಜನರು ಮಠದಲ್ಲಿಯೇ ಊಟ ಮಾಡುವರು ಸೊ ಪೀಪಲ್ ಹವ್ ಕಮ್ ಫ್ರಮ್ ಅದರ್ ಸಿಟೀಸ್ ಅಂಡ್ ಅದರ್ ವಿಲೇಜಸ್ ಟು ದಿಸ್ ವಿಲೇಜ್ ಫೆಸ್ಟಿವಲ್ ದೇ ಆಲ್ ಈಟ್ ಇನ್ ದ ಮಠ ಇನ್ ದ ಮೊನಾ ಸ್ಟ್ರೀಟ್ ಸೆಲ್ಸ್ అదర గు అదర గుంజీ బాలకరు మఠద స్వయం దిస్ ప్లేస్ అదర గుంజి ఆల్ ది స్టూడెంట్స్ ఆల్సో డిడ్ వర్క్ వాలంటీర్స్ సో వాట్ కైండ్ ఆఫ్ వర్క్ డిడ్ ద స్టూడెంట్స్ టువారు మీరు తొట్టారు సమ్ ఆఫ్ ఫీల్డ్ వాటర్ వీళ్ళు ಬಂದ ಜನರಿಗೆ ಊಟ ಬಡಿಸಿದರು ಅಂಡ್ ಸಮ್ ಆಫ್ ದ್ ಸರ್ವ್ ಫುಡ್ ಫಾರ್ ದ ಪೀಪಲ್ ಹು ಕೇಮ್ ದರ್ ಬಳಿಕ ಮಠದಲ್ಲಿ ಊಟ ಮಾಡಿದರು ಚಿಲ್ಡ್ರನ್ ಆಲ್ಸೋ ಹ್ಯಾಡ್ ಫುಡ್ ಇನ್ ದ ಮೊನಾಸ್ಟ್ರಿ ತುಸು ಹೊತ್ತು ಮಠದ ಆವರಣದಲ್ಲಿಯೇ ವಿಶ್ರಮಿಸಿದರು ಅಂಡ್ ದೇ ರೆಸ್ಟೆಡ್ ಫಾರ್ ಸಮ್ ಟೈಮ್ ವಿತ್ ಇನ್ಸೈಡ್ ದ ಕ್ಯಾಂಪಸ್ ಆಫ್ ದ ಕಾಂಪೌಂಡ್ ಆಫ್ ದ ಮೊನಾಸ್ಟ್ರಿ ಮಠದ ಮುಂದೆ ಒಂದು ದೊಡ್ಡ ಮಂಟಪವನ್ನು ಹಾಕಿದ್ದರು ಮಂಟಪಸ್ ಲೈಕ್ ಅ ಸ್ಟೇಜ್ ಆರ್ ಲೈಕ್ ಅ ಸ್ಟ್ರಕ್ಚರ್ ವಿಚ್ ಪಿಲ್ಲರ್ಸ್ ಪೋಲ್ಸ್ ತಳಿರು ತೋರಣಗಳಿಂದ ಅದನ್ನು ಸಿಂಗರಿಸುತ್ತಿದ್ದರು ಅಂಡ್ ದೇ ವರ್ ಡೆಕೋರೇಟಿಂಗ್ ಇಟ್ ವಿತ್ ಮ್ಯಾಂಗೋ ಲೀವ್ಸ್ ದೆನ್ ಮಂಟಪದ ಮುಂದೆ ಬಣ್ಣ ಬಣ್ಣ ಅರಿವೆ ಸುತ್ತಿ ದೇ ಹ್ಯ ಟೈಟ್ ಡಿಫ್ರೆಂಟ್ ಕಲರ್ಫುಲ್ ಕ್ಲಾತ್ ಓವರ್ ದರ್ ಆನ್ ದೋಸ್ ಪಿಲ್ಲರ್ಸ್ ಅಂಡ್ ಪೋಲ್ಸ್ ಪತಾಕೆಗಳನ್ನು ಹಚ್ಚಿ ಸಿಂಗರಿಸಿದ ದೊಡ್ಡ ತೇರು ನಿಂತಿತ್ತು ದರ್ ವಾಸ್ ಅಚ್ ವಾಸ್ ಡೆಕೋರೇಟೆಡ್ ವಿತ್ ಲಾಟ್ ಆಫ್ ಫ್ಲಾಗ್ ದರ್ ನಾಲ್ಕು ಗಂಟೆಗೆ ಜನರೆಲ್ಲ ತೇರು ನೋಡಲು ಸೇರಿದರು ಸೊ ಅರೌಂಡ್ ಫೋರ್ ಓ ಕ್ಲಾಕ್ ಆಲ್ ದ ಪೀಪಲ್ ಗ್ಯರ್ಡ್ ದರ್ ಟೂ ಲುಕ್ ಅಟ್ ದ ಚಾರಿಯಟ್ ಕೆಲವರು ಗುಂಪು ಗುಂಪಾಗಿ ಅಲ್ಲಲ್ಲಿ ನಿಂತಿದ್ದರು ಅಂಡ್ ಸಮ್ ಪೀಪಲ್ ಇನ್ ಗ್ರೂಪ್ ದೇ ಆರ್ ಸ್ಟ್ಯಾಂಡಿಂಗ್ ಯರ್ ಅನ್ ದರ್ ಕೆಲವರು ತೇರಿನ ಹಗ್ಗ ಹಿಡಿದು ಅವರ ಸಮೀಪ ನಿಂತರು ಅಂಡ್ ಸಮ್ ಆಫ್ ದೆಮ್ ವೆರ್ ಹೋಲ್ಡಿಂಗ್ ದ ರೋಪ್ See, for the chariot to move, you have to pull pull the rope. Then only the chariot will start moving. So it will be like real thick ropes. So some people were holding that rope and standing there. Mahadeva So uh, then everybody, with complete devotion, they started shouting. ಸ್ಲೋಗನ್ಸ್ ಲೈಕ್ ಹರ ಹರ ಮಹಾದೇವ ಹೇಲ್ ಗಾಡ್ ಓಕೆ ಹೇಲ್ ಗಾಡ್ ಶಿವ ಲೈಕ್ ದಟ್ ಹರ ಹರ ಮಹಾದೇವ ದೇ ಸ್ಟಾರ್ಟ್ ಇಡ್ ಸ್ಕ್ರೀಮಿಂಗ್ ಅಂಡ್ ದೇ ಸ್ಟಾರ್ಟ್ ಪುಲ್ಲಿಂಗ್ ದ ಚಾರಿಯಟ್ ಸದಾನಂದ ಅಗೋ ನೋಡಿ ತೇರು ಮುಂದೆ ಸಾಗುತ್ತಿದೆ ತೇರಿಗೆ ಬಣ್ಣ ಬಣ್ಣದ ಪತಾಕೆಗಳಿವೆ ಗಾಳಿಗೆ ಅವು ಪಟಪಟ ಹಾರುತ್ತಿವೆ ಸೊ ಸದಾನಂದ ಸೇಂಗ್ ಟು ಆಲ್ ಹಿಸ್ ಕ್ಲಾಸ್ಮೇಟ್ ದ ಚಾರಿಯಟ್ ಇಸ್ ಮೂವಿಂಗ್ ಫಾರ್ವರ್ಡ್ ಸಾಗುತ್ತಿದೆ ಮೀನ್ಸ್ ಮೂವಿಂಗ್ ಸಿ ದಟ್ ಚಾರಿಯಟ್ ಇಸ್ ಮೂವಿಂಗ್ ದೆನ್ ತೇರಿಗೆ ಬಣ್ಣ ಬಣ್ಣದ ಪತಾಕೆಗಳಿವೆ ಸೊ ದೇ ಹ್ಯಾಡ್ ಪುಟ್ ಕಲರ್ ಕಲರ್ಫುಲ್ ಫ್ಲಾಗ್ಸ್ ಆನ್ ದಟ್ ಚಾರಿಯಟ್ ಅಂಡ್ ಫಾರ್ ದ ವಿಂಡ್ ದೋಸ್ ಫ್ಲಾಗ್ಸ್ ಆರ್ ವೆಲ್ ಫ್ಲೈಯಿಂಗ್ ನೈಸ್ಲಿ ಗಾಳಿಗೆ ಅವು ಪಟಪಟ ಹಾರುತ್ತಿವೆ ಗಾಳಿ ಮೀನ್ಸ್ ಏರ್ ಆರ್ ವಿಂಡ್ ಫಾರ್ ದ ವಿಂಡ್ ದೇ ವೇ ದೋ ಫ್ಲಾಗ್ಸ್ ವೆರ್ ಸ್ವೇಯಿಂಗ್ ಅಂಡ್ ಫ್ಲೈಯಿಂಗ್ ಅವೇ ಹನುಮಾನ್ ತೇರಿನ ಕ ಕಳಸ ನೋಡಿ ಹೇಗೆ ಲಕಲಕ ಹೊಳೆಯುತ್ತಿದೆ So, Hanuma is saying, Look at the Kalasa. Kalasa is like a metal pot which is kept on top of that chariot. That is shining so nicely, He's saying. Shankara, Idenu, Terina Mele, Janaru, Uttatti Galanu, So, Shankara is saying, What is this new kind of custom? People are throwing dried dates. Uttatti means dates which are dried. They are throwing on that. Then, Bharama, Adho ಬಾಳೆಹಣ್ಣುಗಳನ್ನು ಎಸೆಯುತ್ತಿದ್ದಾರೆ ಸೊ ಭರಮಸಿಂಗ್ ಈವನ್ ದೇ ಥ್ರೋಯಿಂಗ್ ಬನಾನಾಸ್ ಚಾರಿಯಟ್ ಅದರ ಗುಂಜಿ ಶಾಲೆಯ ಬಾಲಕರು ತೇರಿನ ಹಗ್ಗ ಹಿಡಿದು ಸ್ವಲ್ಪ ದೂರ ತೇರನ್ನು ಎಳೆದರು ಇವನ್ ದೀಸ್ ಬಾಯ್ಸ್ ದೇ ಹೆಲ್ಡ್ ದ ರೋಪ್ ಅಂಡ್ ದೇ ಆಲ್ಸೋ ಪುಲ್ಡ್ ದ ಚಾರಿಯಟ್ ಫಾರ್ ವೈಲ್ ಬಳಿಕ ಭಜನೆ ಮಾಡುತ್ತಿರುವ ಜನರನ್ನು ದಾಟಿ ಅವರು ಜಾತ್ರೆ ನೋಡಲು ಹೋದರು ದೆನ್ ಆಫ್ಟರ್ ಸಮ್ ಟೈಮ್ ದೇಟ್ ಕ್ರಾಸ್ ಓವರ್ ಪೀಪಲ್ ಹೂ ಆರ್ ಡೂಯಿಂಗ್ ಭಜನ್ಸ್ ಅಂಡ್ ದೇ ವೆಂಟ್ ಟು ಸಿ ದ ಎಲ್ಲಿ ನೋಡಿದರಲ್ಲಿ ಅಂಗಡಿಗಳ ಸಾಲು ಸೊ ದೇ ಸಾ ವರ್ ಶಾಪ್ಸ್ ಶಾಪ್ಸ್ ರೋಸ್ ಅಂಡ್ ಬಾಳೆಹಣ್ಣು ತೆಂಗಿನಕಾಯಿಗಳ ಅಂಗಡಿಗಳಿಗಂತೂ ಎಣಿಕೆ ಇಲ್ಲ ದೆನ್ ದೇವರ್ ಕೌಂಟ್ಲೆಸ್ ಶಾಪ್ಸ್ ವಿಚ್ ಆರ್ ಸೆಲಿಂಗ್ ಬನಾನಾಸ್ ಅಂಡ್ ಕೋಕೋನಟ್ಸ್ ಬಳೆಗಳ ಅಂಗಡಿಗಳಲ್ಲಿ ಹೆಣ್ಣು ಮಕ್ಕಳು ಕಿಕ್ಕಿರಿದು ಸೇರಿದ್ದರು సో బస్ బ్యాంగల్స్ మిఠాయిలను కల్పించుంపు ఆగి నిరు దేవర్ పీపుల్ హోంటెడ్ బై స్వీట్స్ ఆ శాల మళ్ళు మిఠాయిలను కంటుకొండరు స్కూల్ చిల్డ్రన్ సమ్ స్వీట్స్ దే ముందే తొట్టిల జీక ಹಾಗೂ ಕುದುರೆ ಆನೆ ಒಂಟೆ ಮೊದಲ ಮೊದಲಾದವುಗಳಿಂದ ಕೂಡಿದ ತಿರುಗು ಯಂತ್ರಗಳನ್ನು ತಿರುಗು ಯಂತ್ರಗಳು ಕಾಣಿಸಿದವು ಸೊ ಫಸ್ಟ್ ದ ಚಿಲ್ಡ್ರನ್ ಬಾಟ್ ಸಮ್ ಸ್ವೀಟ್ಸ್ ಅಂಡ್ ದೆನ್ ದೇ ದೇ ಸ್ವಿಂಗ್ಸ್ ದೇ ಸಾ ಅಮ್ಯೂಸ್ಮೆಂಟ್ ಥಿಂಗ್ಸ್ ಫಾರ್ ಎಂಟರ್ಟೈನ್ಮೆಂಟ್ ದೇ ಸಾಥಿಂಗ್ ವೆರಿ ಅಮ್ಯೂಸಿಂಗ್ ಸೊ ಫಸ್ಟ್ ದೇ ಸಾ ದ ಸ್ವಿಂಗ್ ದೆನ್ ದೇ ಸಾಗೊ ರೌಂಡ್ ಓಕೆ ಮೆರಿಗೊ ರೌಂಡ್ ವೆರ್ ಯು ಕ್ಯಾನ್ ಸಿಟ್ ಆನ್ ಸೀಡ್ಸ್ ವಿಚ್ ಆರ್ ಶೇಪ್ ಲೈಕ್ ಅನಿಮಲ್ಸ್ So, the, the seeds were shaped like a horse, kudure is a horse, ane is elephant, onte is camel. In these different shapes of animals, the seeds are designed and you can sit on them and go on a merry-go-round. So, all this the children saw. So, the children were... with so ವಿತ್ ಸೋ ಮಚ್ ಆಫ್ ಎಂಥೂಸಿಯಮ್ ದೇ ಸ್ಯಾಟ್ ಆನ್ ದೋಂಟ್ kulitaru then after ಸಮೀಪದ ಮರದ ಕೆಳಗೆ ತುಸು ಹೊತ್ತು ಕುಳಿತರು ಅಂಡರ್ ಅ ಟ್ರೀ ವಿಚ್ ವಾಸ್ ನಿಯರ್ ಬೈ ಸದಾನಂದನು ಎಲ್ಲರಿಗೂ ಮಿಠಾಯಿ ಹಂಚಿದನು ಅಂಡ್ ಸದಾನಂದ ಡಿಸ್ಟ್ರಿಬ್ಯೂಟೆಡ್ to ಟು ಆಲ್ ಆಫ್ ದಮ್ ಸಿದ್ಧಾರೂಢರ ಮಹಿಮೆ ಎಂತಹದು ಸೊ now the ನಾವ್ ವಿರ್ ಎಕ್ಸ್ಪ್ಲೇನಿಂಗ್ ವಾಟ್ ಇಸ್ ದಿ ಗ್ರೇಟ್ನೆಸ್ ಆಫ್ ಸಿದ್ದಾರೂಢ ಸೇಂಟ್ ಸ್ವತಂತ್ರ ಹೋರಾಟದ ಸಮಯದಲ್ಲಿ ಮಠವಿದು ಸೊ ಡ್ಯೂರಿಂಗ್ ದ ಫ್ರೀಡಮ್ ಮೂವ್ಮೆಂಟ್ ಇಂಡಿಯಾ ವಾಸ್ ಸ್ಟ್ರಗ್ಲಿಂಗ್ ಅಂಡ್ ಫೈಟಿಂಗ್ ಅಗೇನ್ಸ್ಟ್ ದ್ರಿಟಿಷರ್ಸ್ ಡ್ಯೂರಿಂಗ್ ದ ಫ್ರೀಡಮ್ ಮೂವ್ಮೆಂಟ್ ದಿಸ್ ಮೊನಾಸ್ಟ್ರಿ ಪ್ಲೇ ಅ ವೆರಿ ಆಕ್ಟಿವ್ ರೋಲ್ ಗಾಂಧೀಜಿ ತಿಲಕ ತಿಲಕರಂತಹ ರಾಷ್ಟ್ರ ನಾಯಕರಿಗೆ ಸ್ಫೂರ್ತಿ ಕೊಟ್ಟ ಮಠವಿದು ಸೊ Our great uh, national leaders like Gandhi ji and Thilak, Balgangadhar Thilak, they all were motivated by this monastery. So the teacher was explaining all this to the children and he took the prasada. Prasada is the, uh, it's uh, the God's, uh, what do you say, it's like God's blessing which you can take and eat. ಸಿದ್ಧಾರೂಢರ ಅಂಗಾರ ದೇಶಕ್ಕೆಲ್ಲ ಬಂಗಾರ ಬಂಗಾರು ಸಿದ್ಧಾರೂಢರ ಜೋಳಿಗೆ ನಾಡಿಗೆಲ್ಲ ಹೋಳಿಗೆ ಮುಂತಾದ ಜಯಘೋಷಗಳನ್ನು ಜನಸ್ತೋಮದಿಂದ ಕೇಳಿ ಬರುತ್ತಿದ್ದವು ಸೊ ದ ಪೀಪಲ್ ವರ್ ಆಲ್ ಶೌಟಿಂಗ್ ಸ್ಲೋಗನ್ಸ್ ಲೈಕ್ ಸಿದ್ಧಾರೂಢರ ಅಂಗಾರ ದೇಶಕ್ಕೆಲ್ಲ ಬಂಗಾರ ಸಿದ್ಧಾರೂಢರ ಜೋಳಿಗೆ ನಾಡಿಗೆಲ್ಲ ಹೋಳಿಗೆ ಲೈಕ್ ದಿಸ್ ದೇವರ್ ಸ್ಲೋಗನ್ಸ್ ವಿಚ್ ವಾಸ್ ಪ್ರೇಸಿಂಗ್ ದ ಸೇಂಟ್ ಮುಂತಾದ ಜಯಘೋಷಗಳನ್ನು ಜನಸ್ತೋನದಿಂದ ಕೇಳಿ ಬರುತ್ತಿತ್ತು ಚಿಲ್ಡ್ರನ್ ಹಿಯರಿಂಗ್ ಆಲ್ ದಿಸ್ ಅಷ್ಟರಲ್ಲಿ ಸಂಜೆ ಆಯಿತು ಅಂಡ್ ಬೈ ದನ್ ಇಟ್ ವಾಸ್ ಈವ್ನಿಂಗ್ ನಮ್ಮ ಮಕ್ಕಳು ಅದರ ಗುಂಜಿಗೆ ಹಿಂತಿರುಗಿದರು ಅಂಡ್ ದೇ ಆಲ್ ರಿಟರ್ನ್ ಬ್ಯಾಕ್ ಟು ದ ವಿಲೇಜ್ ಅದರ ಗುಂಜಿ ಸೊ ಬಿಸ್ ಸಿದ್ಧಾರೂಢರ ಜಾತ್ರೆ